ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ನೀವೆಲ್ಲರೂ ಚೆನ್ನಾಗಿದ್ದೀರಲ್ವ? ಮತ್ತೊಂದು ತಿಂಗಳಲ್ಲಿ ಮೊದಲನೆಯ ದಿನದಲ್ಲಿ ದೇವರ ಸ್ವರವೇನು, ದೇವರ ಉದ್ದೇಶವೇನು, ದೇವರು ನನಗಾಗಿ ಇಟ್ಟಿರುವಂಥ ಮಾತೇನೆಂದು ಕಾಯುತ್ತಾ ಇದ್ದೀರಲ್ವ? ದೇವರು ಖಂಡಿತವಾಗಿ ನಿಮ್ಮೊಟ್ಟಿಗೆ ನನ್ನೊಟ್ಟಿಗೆ ಮಾತನಾಡಲಿಕ್ಕಿದ್ದಾರೆ. ಈ ತಿಂಗಳು ದೇವರು ನನ್ನ ಹೃದಯದಲ್ಲಿಟ್ಟಂಥ ಆಲೋಚನೆಯಲ್ಲವೇ ವಾಕ್ಯ ಏನೆಂದರೆ, ಈ ತಿಂಗಳು ಅಭಿವೃದ್ಧಿಯ ಆಶೀರ್ವಾದದ ಒಂದು ತಿಂಗಳು ಎಂದು ದೇವರು ಹೇಳುತ್ತಿದ್ದಾರೆ. The month of multiplication ಎಂದು ಹೇಳುತ್ತಾರೆ. ನಿಮ್ಮನ್ನು ದ್ವಿಗುಣಗೊಳಿಸುವ ತಿಂಗಳೆಂದು ದೇವರು ನನ್ನ ಹೃದಯದಲ್ಲಿಟ್ಟಿದ್ದಾರೆ. ಆದರೆ ಅಲ್ಲಿ ನಾವು ಇವತ್ತಿನ ವಾಕ್ಯದಲ್ಲಿ ಧ್ಯಾನ ಮಾಡುವುದೇನೆಂದರೆ, ನಮ್ಮನ್ನು ದೇವರು ದ್ವಿಗುಣಗೊಳಿಸಬೇಕಾದರೆ ಇರುವ ಷರತ್ತುಗಳೇನು, ಅದನ್ನು ಯಾವ ರೀತಿಯಾಗಿ ನಾವು ಮಾಡಿದರೆ ದೇವರು ಅನುಗ್ರಹಿಸುತ್ತಾರೆ ಎಂಬುದನ್ನು ವಾಕ್ಯಾನುಸಾರವಾಗಿ ನಾವು ತಿಳಿದುಕೊಳ್ಳೋಣ. ಕರ್ತನು ನಿಮ್ಮೊಟ್ಟಿಗೆ ಮಾತನಾಡಲಿ ಎಂದು ನಾನು ಪ್ರಾರ್ಥನಾಪೂರ್ವಕವಾಗಿ ಈ ದಿನ ವಾಕ್ಯ ಸಂದೇಶವನ್ನು ಪ್ರಾರಂಭಿಸುತ್ತೇನೆ. ನೀವೆಲ್ಲರೂ ಸಿದ್ಧ ಮನಸ್ಸಿನಿಂದಿರುವುದಕ್ಕಾಗಿ ನಾನು ದೇವರಿಗೆ ಸ್ತೋತ್ರ ಮಾಡುತ್ತೇನೆ. ಈ ದಿನದ ಮುಖ್ಯವಾದಂಥ ದೇವರು ಕೊಟ್ಟ ಮೊದಲ ವಾಕ್ಯವು ಇಬ್ರಿಯರಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 14ನೇ ವಚನ. ನಿಜವಾಗಿ ನಿನ್ನನ್ನು ಆಶೀರ್ವದಿಸೇ ಆಶೀರ್ವದಿಸುವೆನು, ನಿನ್ನನ್ನು ಹೆಚ್ಚಿಸೇ ಹೆಚ್ಚಿಸುವೆನು ಎಂದು ಹೇಳಿದನಷ್ಟೇ. ಆಮೇನ್, ಆಮೇನ್. ಈ ಒಂದು ಮಾತು ಅಬ್ರಹಾಮನಿಗೆ ದೇವರು ಕೊಟ್ಟ ವಾಗ್ದಾನವಾಗಿದೆ. ಅಬ್ರಹಾಮನಿಗೆ ತಾನೇ ಪಾಸ್ಟ್ರೆ, ನಮಗಲ್ಲವಲ್ಲ ಅಂತ ಅಂದುಕೊಳ್ಳಬೇಡಿರಿ. ಬೈಬಲಲ್ಲಿ ಹೇಳಲ್ಪಟ್ಟಿರುವಂಥ ಪ್ರತಿ ವಾಗ್ದಾನವು ತನ್ನ ಮಕ್ಕಳಾದ ಎಲ್ಲರಿಗೂ ಇದೆ. ಅದನ್ನು ನಾವು ಸ್ವೀಕಾರ ಮಾಡಿಕೊಂಡು ನಂಬಿ ಬಾಯಿಂದ ಅರಿಕೆ ಮಾಡಿ, ಇದು ನನಗೋಸ್ಕರ ದೇವರು ಹೇಳುತ್ತಿರುವಂಥ ಮಾತು, ನಾನಿದನ್ನು ನಂಬುತ್ತೇನೆ ಎಂದು ಕೇಳಿಕೊಳ್ಳಬೇಕು. ಪ್ರಿಯ ದೇವಜನವೇ, ಈ ದಿನ ದೇವರು ಹೇಳುತ್ತಾ ಇದ್ದಾರೆ, ನಿಜವಾಗಿ, ಶೂರ್ಲಿ ಅಂತ ಇಂಗ್ಲಿಷಲ್ಲಿ ಹೇಳುತ್ತಾರೆ. ಸತ್ಯವಾಗಿ ಅಪ್ಪ, ಖಂಡಿತವಾಗಿ 100% ಅಂತ ಕೆಲವರು ಹೇಳ್ತಾರಲ್ವಾ, ಅವುಗಳಿಗಿಂತ ಮೀರಿದ್ದು ದೇವರ ಮಾತು.
ಮನುಷ್ಯರು ಪಕ್ಕಾ 100% ಇಲ್ಲ, ಮಿಸ್ ಆಗೋದೇ ಇಲ್ಲ, ಚಾನ್ಸೇ ಇಲ್ಲ, ನೋಡಬೇಕಾದ್ರೆ ಹಾಗೆ ಹೀಗೆ ಅಂತಾರೆ. ಆ ಟೈಮ್ ಬಂದಾಗ ಏನೋ ಕಾರಣ ಹೇಳ್ತಾರೆ. ಆದರೆ ದೇವರು ಮಾತು ತಪ್ಪುವವನಲ್ಲ. ಈ ದಿನ ನಿಮಗೂ ನನಗೂ ಈ ತಿಂಗಳು ಮೊದಲನೆಯ ದಿನದಲ್ಲಿ ನಮಗೆ ಒಂದು ಒಳ್ಳೆಯ ಮಾತನ್ನು ಕೂಡ ಕೊಡುತ್ತಾ ಇದ್ದಾರೆ. ಪ್ರಿಯ ದೇವಜನವೇ, ನಿಜವಾಗಿ ಎಂದು ಹೇಳುತ್ತಾ ಇದೆ ದೇವರ ವಾಕ್ಯ. ನಂಬಿಕೆ ಹುಟ್ಟುತ್ತಿದೆಯಾ? ನಿಮ್ಮಲ್ಲಿ ಕೆಲವರಿಗೆ ಅಪನಂಬಿಕೆ ಹುಟ್ಟುತ್ತಾ ಇದೆಯಲ್ವಾ? ಅಯ್ಯೋ, ಇಷ್ಟು ತಿಂಗಳು ನಡೆಯದೇ ಇರುವುದು, ಇಷ್ಟು ದಿನ ಆಗದೇ ಇರುವುದು, ಈ ತಿಂಗಳಾಗುತ್ತಾ ಎಂದು. ಅದೇ ನೋಡಿ ಅಪನಂಬಿಕೆ. ಇಲ್ಲ, ಕಳೆದ ತಿಂಗಳು ನನಗೆ ನಡೆಯಬೇಕಾದದ್ದು ಸಿಗಬೇಕಾದದ್ದು ಸಿಗಲಿಲ್ಲ. ನಿಮಗೆ ಅದು ಆರೋಗ್ಯವಾಗಿರಬಹುದು, ಹಣವಾಗಿರಬಹುದು, ವಸ್ತುಗಳಾಗಿರಬಹುದು, ವ್ಯಕ್ತಿಗಳಾಗಿರಬಹುದು. ನಿಮಗೆ ಸಿಗಬೇಕಾದದ್ದು ಸಿಗದೇ ಇದ್ದರೆ ಈ ದಿನ ದೇವರು ನಿಮ್ಮ ಪ್ರಾರ್ಥನೆಯನ್ನು ಕೇಳಿ ನಿಮ್ಮೊಟ್ಟಿಗೆ ಮಾತನಾಡುತ್ತಿದ್ದಾರೆ. ಆಮೇನ್, ಹೌದು ದೇವರೇ, ಹಾಗೆಯೇ ಆಗಲಿ ಎಂದು ನೀವು ನಂಬಿ ಸಂದೇಶವನ್ನು ಮುಂದೆ ಕೇಳಿಸಿಕೊಳ್ಳುವುದಾದರೆ ದೇವರು ನಿಮ್ಮನ್ನು ಅನುಗ್ರಹಿಸುತ್ತಾರೆ. ಏನಂತ ಹೇಳುತ್ತಾ ಇದ್ದಾರೆ? ನಿನ್ನನ್ನು ಎಂದು ಹೇಳುತ್ತಿದ್ದಾರೆ. ಇದು ಕ್ರೈಸ್ತರೆಲ್ಲರಿಗೂ ಬೆಳಗಾದ ತಕ್ಷಣ ಹಾಗೆ ಪರಲೋಕದಿಂದ ಮನ್ನದ ಹಾಗೆ ಸುರಿಯಲ್ಪಡುವುದು ಅಲ್ಲ. ಯಾರು ನಂಬುತ್ತಾರೋ, ಯಾರು ಹೃದಯಕ್ಕೆ ತೆಗೆದುಕೊಳ್ಳುತ್ತಾರೋ, ಹಾಗೆಯೇ ಆಗಲಿ ಆಮೇನ್ ಎಂದು ಹೇಳಿ ಒಪ್ಪಿಕೊಳ್ಳುತ್ತಾರೋ ಅವರಿಗೆ ಮಾತ್ರ ನಡೆಯುತ್ತದೆ. ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವಿ ಎಂದು ಯೇಸಪ್ಪ ತಾನೇ ಹೇಳಿದ್ದು. ಹಾಗಾದರೆ ನೀವು, ನಿಮಗೆ ಹೇಳ್ತಾ ಇದೆ, ಅಂದರೆ ನಿನಗೆ ಹೇಳುತ್ತಾ ಇದೆ ಸಹೋದರಿ, ನಿಮಗೆ ಹೇಳುತ್ತಾ ಇದೆ. ಮನೆಯಲ್ಲಿ ಕಳವಳ, ಮನಸ್ಸಿನಲ್ಲಿ ಯಾವುದೋ ಭಯ, ಕುಟುಂಬದಲ್ಲಿ ಕೊರತೆ, ಈ ಥರದ ಪರಿಸ್ಥಿತಿಯಲ್ಲಿ ನೀನಿದ್ದೀಯೇನೋ, ಈ ದಿನ ದೇವರು ನಿನ್ನೊಟ್ಟಿಗೆ ನೇರವಾಗಿ ಮಾತನಾಡುತ್ತಿದ್ದಾರೆ. ಯಾಕೆಂದರೆ ನಿನ್ನನ್ನು ಆಶೀರ್ವದಿಸೇ ಆಶೀರ್ವದಿಸುವೆನು ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ಆಮೇಲೆ ಹೇಳುತ್ತದೆ, ನಿನ್ನನ್ನು ಹೆಚ್ಚಿಸೇ ಹೆಚ್ಚಿಸುವೆನು ಎಂದು ಹೇಳಿದನಷ್ಟೇ. ನಮ್ಮನ್ನು ದೇವರು ಆಶೀರ್ವದಿಸುತ್ತಾರೆ, ಹೆಚ್ಚಿಸುತ್ತಾರೆ. ನಮಗೆ ಒಂದು ಭಾಗ 100ರಷ್ಟು ಪ್ರತಿಫಲ ನಾವು ಯಾವಾಗಲೂ ಪ್ರಾರ್ಥಿಸಿದರೂ ಕೂಡ ನಮಗೆ 2ರಷ್ಟು ಆಶೀರ್ವಾದ ಇದ್ದರೆ ಸಾಕು. ಅಂದರೆ ಈ ದಿನ ನಮ್ಮ ಹತ್ರ 100 ರೂಪಾಯಿ ಇದ್ದರೆ 200 ರೂಪಾಯಿ, ನಮ್ಮ ಹತ್ರ 1000 ಇದ್ದರೆ 2000, ಇಲ್ಲವೇ ನಮ್ಮ ಅವಶ್ಯಕತೆಗಳಿಗೆ ತಕ್ಕಷ್ಟು. ಎಷ್ಟು ನಮ್ಮ ಅವಶ್ಯಕತೆ? ದೇವರೇ, ನಾನು ದೊಡ್ಡ ಮಿರಾಕಲನ್ನು ಒಂದೇ ದಿವಸದಲ್ಲಾಗುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ, ಎದುರು ನೋಡುತ್ತಿಲ್ಲ.
ಆದರೆ ನನ್ನ ಈ ಸಾಲ ಬಾಧೆಗೆ ಒಂದು ಪರಿಷ್ಕಾರ, ನನ್ನ ಶರೀರದ ಈ ರೋಗಕ್ಕೆ ಒಂದು ಪರಿಷ್ಕಾರ, ನನ್ನ ಮಕ್ಕಳು ನನ್ನ ಕುಟುಂಬ ಎದುರು ನೋಡುತ್ತಿರುವಂಥ ಒಂದಕ್ಕೆ ಪರಿಷ್ಕಾರ, ಆಶೀರ್ವಾದ, ಹೆಚ್ಚಿಸುವಿಕೆ ನನಗೆ ಬೇಕು ದೇವರೇ ಎಂದು ಕೇಳಿಕೊಳ್ಳುವುದಾದರೆ ಕರ್ತನು ನಿಮ್ಮನ್ನು ಆಶೀರ್ವದಿಸೇ ಆಶೀರ್ವದಿಸುವನು. ಹಾಗಾದರೆ ನೀವು ಹೇಳ್ಬೋದು, ಇದರ ಇಬ್ರಿಯ 6ನೇ ಅಧ್ಯಾಯ 15ನೇ ವಾಕ್ಯದಲ್ಲಿ ಈ ವಾಗ್ದಾನದ ಫಲಕ್ಕೋಸ್ಕರ, ಅಂದರೆ ಆಶೀರ್ವದಿಸಿ ಆಶೀರ್ವದಿಸುವೆನು, ಹೆಚ್ಚಿಸೇ ಹೆಚ್ಚಿಸುವೆನು ಅನ್ನುವುದಕ್ಕೆ ಅಬ್ರಹಾಮನು ಕಾಯುತ್ತಿದ್ದನು. ಬಹು ದಿವಸ ಕಾದುಕೊಂಡಿದ್ದು ಆ ಫಲವನ್ನು ದೇವರು ಹೇಳಿದ ಹಾಗೆಯೇ ಹೊಂದಿದನು. ತಡವಾಯಿತು ನಿಜ, ಇಲ್ಲ ಅಂತ ದೇವ್ರ ವಾಕ್ಯನೂ ಹೇಳುತ್ತಾ ಇಲ್ಲ, ಆದರೆ ಹೊಂದಿದನು. ಈಗ ಇದು ಅಬ್ರಹಾಮನಿಗೆ ತಾನೇ ಅಂತ ಹೇಳಬಹುದು. ನೀವು ಗಮನಿಸಿ ನೋಡಿರಿ, ಗಲಾತ್ಯದವರಿಗೆ ಬರೆದಂಥ ಪತ್ರಿಕೆಯಲ್ಲಿ 3ನೇ ಅಧ್ಯಾಯ 29ನೇ ವಚನದಲ್ಲಿ, ನೀವು ಕ್ರಿಸ್ತನವರಾಗಿದ್ದರೆ ಅಬ್ರಹಾಮನ ಸಂತತಿಯವರು ವಾಗ್ದಾನಕ್ಕನುಸಾರವಾಗಿ ಬಾಧ್ಯರೂ ಆಗಿದ್ದೀರಿ. ನೀವು ಈ ಅಬ್ರಹಾಮನ ಸಂತತಿಯ ಆಶೀರ್ವಾದ ಹೊಂದಿಕೊಳ್ಳಬೇಕಾದರೆ ಅಬ್ರಹಾಮನಿಗೆ ಸಿಕ್ಕಿದ ಆ ಫಲಗಳು ಅನುಗ್ರಹಗಳು ನಿಮಗೆ ಸಿಗಬೇಕಾದರೆ ನಾವು ಹೇಗೆ ಅದರಲ್ಲಿ ಹೋಗುವುದು? ನೀವು ಕ್ರಿಸ್ತನವರಾಗಿದ್ದರೆ, ನಾವು ಯೇಸುವನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕಾರ ಮಾಡಿಕೊಂಡಿರಬೇಕು. ಕೆಲವರು ನಿಮ್ಮಲ್ಲಿ ಇನ್ನೂ ಎರಡು ದೋಣಿಯಲ್ಲಿ ಕಾಲಿಟ್ಟು ನಡೆಯುತ್ತಾ ಇದ್ದೀರಿ, ಹೌದಲ್ವಾ? ಇರಲಿ, ಅಯ್ಯೋ ಪಾಸ್ಟ್ರೆ, ನಮ್ಮ ಮನೆಯಲ್ಲಿ ಅವಕಾಶ ಇಲ್ಲ. ಆದರೂ ನಿಮ್ಮ ನಡವಳಿಕೆ, ನೀವು ಮಾಡುತ್ತಿರುವ ಕೃತ್ಯಗಳು ದೇವರಿಗೆ ಮಹಿಮೆಯಾಗಿಲ್ಲ, ಅವಮಾನಕರವಾಗಿವೆ. ನಾನು ಯೇಸುವನ್ನು ನಂಬುತ್ತೇನೆ ಎನ್ನುತ್ತೀರಿ, ನಾನು ಯೇಸುವಿಗಾಗಿ ಜೀವಿಸುತ್ತೇನೆ ಎನ್ನುತ್ತೀರಿ, ನಾನು ಆತನನ್ನೇ ನಂಬಿದ್ದೀನಿ ಅಂತ ನಮ್ಮ ಹತ್ರ ಹೇಳ್ತೀರಿ. ಆದರೆ ನಿಮ್ಮ ಮಾತು, ನಿಮ್ಮ ಕ್ರಿಯೆ ಎಲ್ಲವೂ ಎರಡೂ ಕಡೆ ಇದೆ. ಯಾರನ್ನೂ ಮೆಚ್ಚಿಸಲಿಕ್ಕೆ ನೀವು ಪ್ರಯತ್ನಿಸ್ತಾ ಇದ್ದೀರಾ, ಲೋಕದವರನ್ನು, ಮನೆಯವರನ್ನು, ಬೇರೆಯವರನ್ನ. ನಿಮ್ಮ ಹೃದಯ ಇನ್ನೂ ಏನಾಗಿದೆ? ಹೌದು, ನಿಮ್ಮ ಮನೆಯಲ್ಲಿ ಕೆಲವು ದೇವರಿಗೆ ಇಷ್ಟವಿಲ್ಲದ ಕೆಲವು ವಸ್ತುಗಳಿದ್ದಾವೆ. ನಿಮ್ಮ ಮನೆಗಳಲ್ಲಿ, ನಿಮ್ಮ ಮುಂದುಗಡೆನೆ ಅವನ್ನ ತೆಗೀಲಿಕ್ಕೆ ನಿಮಗೆ ಅವಕಾಶ ಆಗ್ತಾ ಇಲ್ಲ. ಓಕೆ, ನಿಮ್ಮ ಮನಸ್ಸಲ್ಲಿರುವಂಥವುಗಳನ್ನು ತೆಗೆದಿದ್ದೀರಾ? ಎಲ್ಲ ಕೆಟ್ಟತನಗಳನ್ನು ಮಾಡುತ್ತಿದ್ದೀರಿ. ಇನ್ನು ಕೆಲವು ವಿಗ್ರಹಾರಾಧನೆಗಳನ್ನು ಹೃದಯದಲ್ಲಿ ಮಾಡುತ್ತಿದ್ದೀರಿ. ದೇವರಿಗೆ ಅನಿಷ್ಟವಾಗಿರುವ, ಅಸಹ್ಯವಾಗಿರುವ ಕೃತ್ಯಗಳನ್ನು ಮಾಡುತ್ತಿದ್ದೀರಿ. ಕೆಲವು ಸಂದರ್ಭಗಳಲ್ಲಿ ಸಂಬಂಧಗಳಲ್ಲಿ ಸರಿ ಮಾಡಿಕೊಳ್ಳಬೇಕಾದದನ್ನು ಸರಿ ಮಾಡಿಕೊಳ್ಳದೇ ಇದ್ದೀರಿ. ಆದುದರಿಂದಲೇ ನಾವಿನ್ನೂ ಕ್ರಿಸ್ತನವರಾಗಲಿಲ್ಲ, ನಾವು ಬರೀ ನಾಮಕಾವಸ್ಥೆಯವರಾಗಿದ್ದೇವೆ. ಈ ದಿನ ದೇವರು ಹೇಳುತ್ತಾ ಇದ್ದಾರೆ, ನಾವು ಕ್ರಿಸ್ತನವರಾಗಬೇಕು, ಕ್ರಿಸ್ತನನ್ನು ಧರಿಸಿಕೊಳ್ಳಬೇಕು, ಕ್ರಿಸ್ತನವರಂತೆ ನಡೆದುಕೊಳ್ಳಬೇಕು. ಏನೇ ಆಗಲಿ ಕರ್ತನು ನನ್ನನ್ನು ಕೈ ಬಿಡುವುದಿಲ್ಲ.
ಸ್ವಲ್ಪ ಕಾಲ ಕೊರತೆ ಇರುತ್ತದೆ, ತಡೆ ಇರುತ್ತದೆ, ವಿರೋಧ ಇರುತ್ತದೆ, ಆದರೆ ಬಿಡುಗಡೆ ಉಂಟು, ಜಯ ಉಂಟು. ನಮ್ಮನ್ನು ದೇವರು ಕೊನೆಯಲ್ಲಿ ನಿಮಗೆ ಗೊತ್ತಾಗ್ತದೆ ಈ ವಾಕ್ಯದಲ್ಲಿ, ಇವತ್ತಿನ ವಾಕ್ಯದಲ್ಲಿ ನಮ್ಮನ್ನು ದೇವರು ಯಾವ ಕಾರಣವಾಗಿ ದ್ವಿಗುಣ ಮಾಡಬೇಕೆಂದಿದ್ದಾರೆ, ಹೆಚ್ಚಿಸಬೇಕೆಂದಿದ್ದಾರೆ, ನಮ್ಮನ್ನು ಆಶೀರ್ವದಿಸಬೇಕೆಂದಿದ್ದಾರೆ ಎಂದು ನಾವು ನೋಡಿಕೊಳ್ಳುತ್ತಾ ಇದ್ದೇವೆ. ಪ್ರೀತಿ ದೇವಜನವೇ, ಅಬ್ರಹಾಮನು ಸಂತತಿಯವರ ವಾಗ್ದಾನಕ್ಕೋಸ್ಕರವಾಗಿ ನಾವು ಬಾಧ್ಯರು ಆಗಿದ್ದೀವಿ ಎಂದು ಹೇಳುತ್ತಾ ಇದೆ. ದೇವಜನವೇ, ನಾವು ಯೋಹಾನನ ಸುವಾರ್ತೆಯಲ್ಲಿ 6ನೇ ಅಧ್ಯಾಯದಲ್ಲಿ, ಇದೇ ಅಧ್ಯಾಯದಲ್ಲಿ ಅಂದರೆ 6ನೇ ಅಧ್ಯಾಯದಲ್ಲಿ 1ರಿಂದ 14 ವಚನಗಳ ತನಕ ನಾವು ಧ್ಯಾನ ಮಾಡಿದರೆ, ಯೇಸು ಸ್ವಾಮಿ 5,000 ಜನ ಗಂಡಸರಿಗೆ ಆಹಾರವನ್ನು ಕೊಡುವುದನ್ನು ನಾವು ನೋಡುತ್ತಾ ಇದ್ದೇವೆ. ದೇವರು ಎಷ್ಟು ಪಟ್ಟು ಹೆಚ್ಚಿಸಿದನು? ಊಹೆ ಮಾಡಲಿಕ್ಕಾಗುತ್ತಾ? ಮಲ್ಟಿಪ್ಲಿಕೇಶನ್ ಮಾಡೋಕ್ಕಾಗುತ್ತಾ? ಗುಣಾಕಾರ ಮಾಡಿ, ಓಕೆ, 5 ರೊಟ್ಟಿ 2 ಮೀನು, 5,000 ಜನ ಗಂಡಸರೇ ಇದ್ದರು. ಎಷ್ಟು ಪಟ್ಟು ಹೆಚ್ಚಲ್ಪಟ್ಟಿತು? ಹಾಗಾದರೆ ನೋಡಿ, ದೇವರು ಎಷ್ಟೋ ಹೆಚ್ಚಾಗಿ. ಆದರೆ ಅಲ್ಲಿ ಒಂದು ವಿಷಯ ಏನಂದರೆ, ಯಾವಾಗ ಅದು ದೇವರ ಕರದಲ್ಲಿ ಕೊಡಲ್ಪಟ್ಟಿತು, ಯಾವಾಗ ಇರುವುದಕ್ಕಾಗಿ ಸ್ತೋತ್ರ ಮಾಡಲ್ಪಟ್ಟಿತು, ಕೊನೆಯಲ್ಲಿ ಹೇಳ್ತೇನೆ, ಯಾವಾಗ ಅದನ್ನು ಹಂಚಿಕೊಡಲ್ಪಟ್ಟಿತು, ಯಾವಾಗ ಅದನ್ನು ವ್ಯರ್ಥವಾಗಿ ಮಾಡದೆ ಮತ್ತೆ ಕೂಡಿಸಲ್ಪಡುತ್ತದೆ ಎಂದು ನಿರ್ಣಯಿಸಲ್ಪಟ್ಟಿತು, ಆಗ ಅದ್ಭುತ ನಡೀತದೆ. ಕೊನೆಯಲ್ಲಿ ನಾವು ಅದನ್ನು ಸ್ವಲ್ಪ ಕೂಡ ನೋಡೋಣ. ಈಗ ಒಂದೆರಡು ವಿಷಯಗಳು ಏನಂದರೆ, ದೇವರು ಆಶೀರ್ವದಿಸೇ ಆಶೀರ್ವದಿಸುವೆನು, ಹೆಚ್ಚಿಸೇ ಹೆಚ್ಚಿಸುವೆನು ಎಂದು ಹೇಳಿದ್ದಾರಲ್ವಾ? ಹಾಗಾದರೆ ಇದಕ್ಕೆ ಷರತ್ತುಗಳೇನು? ಏನು ಷರತ್ತುಗಳೇನು? ಕಂಡೀಷನ್ಸ್ ಫಾರ್ ಮಲ್ಟಿಪ್ಲಿಕೇಶನ್ ಅಂತ ನಾವು ನೋಡುತ್ತಾ ಇದ್ದೇವೆ. ಧರ್ಮೋಪದೇಶ ಕಾಂಡ ಗ್ರಂಥದಲ್ಲಿ 30ನೇ ಅಧ್ಯಾಯದ 16ನೇ ವಾಕ್ಯದಲ್ಲಿ, ನಾನು ಈಗ ನಿಮಗೆ ಬೋಧಿಸುವ ಪ್ರಕಾರ ನೀವು ನಿಮ್ಮ ದೇವರಾದ ಯೆಹೋವನನ್ನ ಪ್ರೀತಿಸಿ ಆತನು ಹೇಳಿದ ಮಾರ್ಗದಲ್ಲಿ ನಡೆದು ಆತನ ಆಜ್ಞಾವಿಧಿ ನಿರ್ಣಯಗಳನ್ನು ಅನುಸರಿಸಿದರೆ ನೀವು ಬದುಕಿಕೊಂಡು ಹೆಚ್ಚುವಿರಿ ಮತ್ತು ನೀವು ಸ್ವಾಧೀನ ಮಾಡಿಕೊಳ್ಳುವುದಕ್ಕೆ ಹೋಗುವ ದೇಶದಲ್ಲಿ ನಿಮ್ಮ ದೇವರಾದ ಯೆಹೋವನು ನಿಮ್ಮನ್ನು ಅಭಿವೃದ್ಧಿಪಡಿಸುವನು. ಆಮೇನ್. ನನ್ನ ಪ್ರಿಯ ದೇವಜನವೇ, ಇಲ್ಲಿರುವ ಕೆಲವು ಪದಗಳು ಏನೆಂದರೆ, ನೀವು ಬದುಕಿಕೊಂಡು ಹೆಚ್ಚುವಿರಿ, ಕೊನೆಯಲ್ಲಿ ದೇವರು ನಿಮ್ಮನ್ನ ಅಭಿವೃದ್ಧಿಪಡಿಸುವನು ಎಂದು ಹೇಳುತ್ತಾ ಇದೆ. ಸಂತೋಷ ಅಲ್ವಾ? ಅಭಿವೃದ್ಧಿ ಯಾರಿಗಿಷ್ಟ ಇಲ್ಲ? ಹೆಚ್ಚಿಸುವುದು ಯಾರಿಗೆ ಇಷ್ಟ ಇಲ್ಲ? ಬಿದ್ದ ಸ್ಥಿತಿಯಿಂದ, ಕೆಟ್ಟು ಹೋದ ಸ್ಥಿತಿಯಿಂದ, ಸಂಬಂಧಗಳು ಹಾಳಾದ ಸ್ಥಿತಿಯಿಂದ ಕಳ್ಕೊಂಡದ್ದನ್ನು ಹಿಂತಿರುಗಿ ದೇವರು ಕೊಡ್ತಾರಂದ್ರೆ ಯಾರಿಗೆ ಸಂತೋಷ ಇಲ್ಲ? ಆದರೆ ಈ ವಾಕ್ಯದಲ್ಲಿ ಹೇಳುತ್ತದೆ, ಮೊದಲು ನಾವು ದೇವರನ್ನ ಪ್ರೀತಿಸಬೇಕು.
ಲವ್ your god, ನಿನ್ನ ದೇವರನ್ನ ಪ್ರೀತಿಸು ಎಂದು ಹೇಳುತ್ತಾ ಇದೆ. ಹಾಗಾದರೆ ನಾವು ದೇವರನ್ನ ಪ್ರೀತಿಸಬೇಕು. ಎರಡನೆಯದು, ಆತನ ಮಾರ್ಗದಲ್ಲಿ ನಡೆಯಬೇಕು. ನಾವು ಬಾಯಿಂದ ಹೇಳ್ತೀವಿ, ನಾನು ನಂಬಿದ್ದೀನಿ, ನಾನು ಯೇಸುವನ್ನು ಪ್ರೀತಿಸ್ತೇನೆ, ಆದರೆ ನಡೀತಾ ಇದ್ದೀವ? ಅದನ್ನು ಗಮನಿಸಿಕೊಳ್ಳಿ. ನಡೆಯಬೇಕು, ಅನುಸರಿಸಬೇಕು, ಆಗ ನಿಮಗೆ ಆಶೀರ್ವಾದ ಉಂಟಾಗುತ್ತದೆ. ಹೊಸ ಒಡಂಬಡಿಕೆಯಲ್ಲಿ 2ನೇ ಕೊರಿಂಥದ ಪತ್ರಿಕೆ 9ನೇ ಅಧ್ಯಾಯ 10ನೇ ವಚನದಲ್ಲಿ, ಬಿತ್ತುವವನಿಗೆ ಬೀಜವನ್ನು ಉಣ್ಣುವವನಿಗೆ ಆಹಾರವನ್ನು ಕೊಡುವಾತನು ನಿಮಗೂ ಬಿತ್ತುವುದಕ್ಕೆ ಬೀಜವನ್ನು ಕೊಟ್ಟು ಹೆಚ್ಚಿಸಿ ನಿಮ್ಮ ಧರ್ಮ ಕಾರ್ಯಗಳಿಂದಾಗುವ ಫಲಗಳನ್ನು ವೃದ್ಧಿಪಡಿಸುವನು. ಈಗ ಆ ವಾಕ್ಯದಲ್ಲಿ ನಾವು ದೇವರನ್ನ ಪ್ರೀತಿಸಬೇಕು, ಆತನ ಮಾರ್ಗಗಳಲ್ಲಿ ನಡೆಯಬೇಕು ಅಂತ ಹೇಳುತ್ತಾ ಇದೆ. ಎಫೆಸ 2:11 ವಾಕ್ಯದಲ್ಲಿ ಸತ್ಕಾರ್ಯಗಳನ್ನು ಮಾಡುವುದಕ್ಕಾಗಿಯೇ ಕ್ರಿಸ್ತೇಸುವಿನಲ್ಲಿ ನೀವು ಆರಿಸಲ್ಪಟ್ಟಿರಿ ಎಂದು ಹೇಳುತ್ತಾ ಇದೆ. ಹಾಗಾದರೆ ನಾವು ಹೊಂದಿಕೊಂಡದ್ದನ್ನು ನಾವು ಸತ್ಕಾರ್ಯಗಳಿಗೆ ಉಪಯೋಗಿಸಬೇಕು. ಅರ್ಥ ಆಗ್ತಾ ಇದೆಯಾ ಪ್ರಿಯರೇ? ಎಲ್ಲವನ್ನು ಕೊಡಿರಿ ಅಂತ ದೇವರು ಹೇಳುತ್ತಾ ಇಲ್ಲ. ನಮಗೆ ದೇವರು ಕೊಟ್ಟಿದ್ದರಲ್ಲಿ ದೇವರ ಮಹಿಮೆಯನ್ನು ಪ್ರಚುರಪಡಿಸಬೇಕು. ಸತ್ಕಾರ್ಯಗಳಿಗೆ. ಏನು ಸತ್ಕಾರ್ಯಗಳು? ತುಂಬ ಅವಶ್ಯಕತೆಗಳು ಆಚೆ ಇರ್ತವೆ. ಬಡವರು, ಭಿಕ್ಷುಕರು, ಅನಾಥರು, ವಿಧವೆಯರು, ತುಂಬ ಸಮಸ್ಯೆಯಲ್ಲಿರುವರು. ಏನು ಬೇಡ, ನಮಗೆ ಬಂದ ಈ ಕಳೆದ ತಿಂಗಳ ಸಂಬಳದಲ್ಲಿ ಏನಾದರೂ ಒಂದು ದೇವರ ಹೆಸರಿನಲ್ಲಿ ನಾವೇನು ಮಾಡಬೇಕು? ಸತ್ಕಾರ್ಯ ಮಾಡಬೇಕು. ನಾನು ಬೇರೆ ಏನೇ ಹೇಳಲ್ಲ, ಬರೀ ಹೇಳ್ತಾ ಇದ್ದೀನಿ, ನಿಮ್ಮ ಆಪ್ಷನ್ಗೆ ಬಿಡ್ತಾ ಇದ್ದೀನಿ. ಸತ್ಕಾರ್ಯಗಳು ದೇವರ ವಾಕ್ಯ ಹೇಳ್ತಾ ಇದೆ, ನಾನು ಬೇಕಂತ ಇದನ್ನು ಆಯ್ಕೆ ಮಾಡಿಕೊಂಡಿಲ್ಲ. ಸತ್ಕಾರ್ಯಗಳು ಅಲ್ಲಿ ಹೇಳುತ್ತಾ ಇದೆ, ನೀವು ನಿಮ್ಮ ಬೀಜ ಹೆಚ್ಚಿಸಬೇಕಾ, ನಿಮ್ಮ ಆಹಾರವು ಹೆಚ್ಚಾಗಬೇಕಾ, ಏನೋ ನಿಮ್ಮ ಧರ್ಮ ಕಾರ್ಯಗಳಿಂದಾಗುವ ಫಲಗಳನ್ನು ವೃದ್ಧಿಪಡಿಸುವುದು. ನಮ್ಮ ಧರ್ಮ ಕಾರ್ಯಗಳಿಂದ ಆಗುವ ಫಲಗಳು ಅದರಿಂದ ವೃದ್ಧಿಯಾಗುವುದು. ಅಂದರೆ ದೇವರು ನಮಗೆ ಅನುಗ್ರಹಿಸಿದರಲ್ಲಿ ದೇವರ ನಾಮ ಮಹಿಮೆ ಪಡಿಸಬೇಕು. ಆಗ ದೇವರು ಕೃಪೆ ತೋರಿಸುತ್ತಾನೆ. ಯಾಕೆಂದರೆ ನಾವು 2 ಅರಸರುಗಳ 4ನೇ ಅಧ್ಯಾಯದಲ್ಲಿ 1ರಿಂದ 7 ವಚನಗಳನ್ನು ನೋಡಿದರೆ ನಾವು ಏನನ್ನು ನೋಡುತ್ತೇವೆ ಅಂದರೆ, ಅಲ್ಲಿ ಒಬ್ಬ ಒಂದು ವಿಧವೆ ನಾವು ನೋಡುತ್ತಾ ಇದ್ದೇವೆ. ಎಲೀಷನ ಮಾತುಗಳಂತೆ ಆಕೆ ಮಾಡಿದಳು. ಏನು ಆತನು ಹೇಳಿದನು ಅದರಂತೆ ಮಾಡಿದಳು. ನೀವು ಕೂಡ ನಿಮ್ಮ ಜೀವಿತದಲ್ಲಿ ಅಲ್ಪ ಪ್ರಮಾಣದಲ್ಲಿ ಆದರೂ ದೇವರ ನಾಮ ಮಹಿಮೆ ಪಡಿಸಬೇಕು. ಏನಾಗುತ್ತಂದರೆ, ಪ್ರತಿ ವ್ಯಕ್ತಿಗಳು ಸಂಪಾದನೆ ಮಾಡಿದ್ದು ನನಗೆ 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 ಸ್ವಾರ್ಥ ಆಗ್ತದೆ. ನಾನು ಕೊನೆ ವಾಕ್ಯದಲ್ಲಿ ನಿಮಗೆ ತೋರಿಸ್ತೇನೆ ದೇವರು ಯಾವ ಉದ್ದೇಶಕ್ಕಾಗಿ ನಮ್ಮನ್ನು ಆಶೀರ್ವದಿಸ್ತಾನೆ ಎಂಬುದಾಗಿ. ಸೊ ಇಲ್ಲಿ ನಾವು ನೋಡುವಾಗ ಇದನ್ನು ಹೇಗೆ ನಾವು ಪ್ರಾಸೆಸ್ ಮಾಡೋದು ಅಂದರೆ, ಫಸ್ಟ್ ಈಗ ಆಯಿತು, ನೀವು ಹೇಳಿದ್ರಿ ದೇವರು ಆಶೀರ್ವಾದ ಮಾಡ್ತಾರೆ, ನೀವು ಹೇಳಿದ್ರಿ ಷರತ್ತುಗಳು ಕೂಡ ಇದ್ದಾವೆ ಅಂತ, ಆದರೆ ಇದನ್ನು ಹೇಗೆ ಮಾಡಬೇಕು ಅಂತ ನೀವು ಕೇಳಿದರೆ, ಲೂಕ ಬರೆದ ಸುವಾರ್ತೆಯಲ್ಲಿ 9ನೇ ಅಧ್ಯಾಯದ 16 ಮತ್ತು 17ನೇ ವಚನದಲ್ಲಿ, ಆಮೇಲೆ ಆತನು 5 ರೊಟ್ಟಿ 2 ಮೀನುಗಳನ್ನು ತೆಗೆದುಕೊಂಡು ಆಕಾಶದ ಕಡೆಗೆ ನೋಡಿ ಅವುಗಳನ್ನು ಆಶೀರ್ವದಿಸಿ ಮುರಿದು ಶಿಷ್ಯರ ಕೈಗೆ ಕೊಟ್ಟು, ಈ ಜನರ ಗುಂಪಿಗೆ ಹಂಚಿರಿ ಅಂದನು. ಅವರೆಲ್ಲರೂ ಊಟ ಮಾಡಿ ತೃಪ್ತರಾದರು. ಉಳಿದ ತುಂಡುಗಳನ್ನು ಕೂಡಿಸಲಾಗಿ ಅವು 12 ಪುಟ್ಟಿ ಆದವು ಎಂದು. ಮೊಟ್ಟ ಮೊದಲನೇದು ಆಗಲೇ ನಾನು ಹೇಳಿದೆ, ಆ 5 ರೊಟ್ಟಿ 2 ಮೀನುಗಳನ್ನು ಕರ್ತನ ಕೈಗೆ ಸಮರ್ಪಿಸಿದರು. ನಾನು ಅನೇಕ ಸಾರಿ ಹೇಳಿದ್ದೇನೆ, ನೀವು ಅಂಗೀಕರಿಸುವುದು ಬಿಡುವುದು ನಿಮ್ಮಿಷ್ಟ, ಆದರೆ ನನ್ನ ಆಲೋಚನೆಯನ್ನು ಒಬ್ಬ ನಿಮ್ಮ ಸಹೋದರನಾಗಿ ಸೇವಕನಾಗಿ ನಾನು ಹೇಳಿದ್ದೇನೆ. ಬಂದ ಕಾಣಿಕೆಯನ್ನು ಅಲ್ಲ, ಸಾರಿ, ಬಂದ ನಿಮ್ಮ ಸಂಬಳವನ್ನು, ಬಂದ ನಿಮ್ಮ ಆಶೀರ್ವಾದವನ್ನು ಮೊದಲು ದೇವರ ಸನ್ನಿಧಿಯಲ್ಲಿ ನಿಂತು ಪ್ರಾರ್ಥನೆ ಮಾಡಿ. ಪಾಸ್ಟರ್, ಯಾರು ಕ್ಯಾಶ್ ಎಣಿಸಿಕೊಡಲ್ಲ, ಎಲ್ಲ ಮೊಬೈಲಲ್ಲಿ ಬರುತ್ತೆ. ಮೊಬೈಲಲ್ಲಿ ಬಂದಿರುವುದನ್ನು ನೀವು ಮೊಬೈಲಲ್ಲಿ ಓಪನ್ ಮಾಡಿಟ್ಟು ಪ್ರಾರ್ಥನೆ ಮಾಡಿ, ದೇವರೇ ಈ ಹಣವನ್ನು ನನ್ನ ದುಡಿಮೆಯಲ್ಲಿ ಕೊಟ್ಟಿದ್ದೀಯ, ತುಂಬ ಕಡಿಮೆ ದೇವರೇ, ಒಂದು ಸಣ್ಣ ಅಮೌಂಟು ದೇವರೇ ಇದು, ಇದನ್ನು ನಾನು ನಿನ್ನ ಕೈಯಲ್ಲಿ ಒಪ್ಪಿಸ್ತಾ ಇದ್ದೇನೆ, ಈಗ ಪ್ರಾರ್ಥಿಸ್ತಾ ಇದ್ದೇನೆ ದೇವರೇ, ಇದನ್ನು ನಾನು ಎಲ್ಲಿ ಬಳಸಬೇಕು ಅಲ್ಲೇ ಬಳಸಬೇಕು, ವ್ಯರ್ಥವಾಗಬಾರ್ದು, ವ್ಯರ್ಥವಾದದನ್ನು ಕಳೀಬಾರ್ದು, ನಾನು ಎಲ್ಲಿ ಕಳ್ಕೊಳ್ಳಬಾರ್ದು, ಮೋಸ ಹೋಗಬಾರ್ದು, ಈ ಹಣವು ನಿನ್ನ ನಾಮ ಮಹಿಮೆಗಾಗಿ ಉಪಯೋಗಿಸಲ್ಪಡಲಿ, ಈಗ ನನ್ನ ಅವಶ್ಯಕತೆಗಳು ಕುಟುಂಬದ ಕೊರತೆಗಳು ನೀಗಿಸಲಿ ಎಂದು ನೀವೇನು ಮಾಡಬೇಕು? ದೇವರ ಕೈಯಲ್ಲಿ ಫಸ್ಟ್ ಕೊಡಬೇಕು. ಫಸ್ಟು ಅಮೌಂಟ್ ಬಂದಿದೆ ತಡಿ, ಎಲ್ರಿಗೂ ಅವ್ರಿಗೂ ಇವ್ರಿಗೂ ಕಳಿಸೋಣ, ಅಯ್ಯೋ ಅವರು ತಲೆ ತಿಂತಾರೆ, ಅದು ಇದು, ಅದು ಅವಶ್ಯಕ, ಕಳಿಸಲೇಬೇಕು. ಬಟ್ ಮೊದಲ ಕಾರ್ಯ ದೇವರೇ ತುಂಬ ಕಡಿಮೆ ಇದೆ, ಇಷ್ಟೇ ಇದೆ, ಇಲ್ಲಿ ಇಷ್ಟು ನನಗೆ ಕೊಟ್ಟಿದೀಯಾ ಅಂತೇಳಿ ದೇವರ ಕೈಗೆ ಕೊಡಬೇಕು ಅಲ್ವಾ? ಮೊದಲನೇ ಕಾರ್ಯ. ಎರಡನೇ ಕಾರ್ಯ, ದೇವರೇ ನಿನಗೆ ಸ್ತೋತ್ರ. ಯೇಸು ಸ್ವಾಮಿ ಬ್ಲೆಸ್ಡ್ ಅಂತ ಹೇಳ್ತಾರೆ, ಅಲ್ಲಿ ಹೇಳಿದೆ ಆತನ ಅವುಗಳನ್ನು ಆಶೀರ್ವದಿಸಿ ಅಂದರೆ ಆತನೇನು ಮಾಡಿದ? ದೇವರಿಗೆ ಸ್ತೋತ್ರ ಮಾಡಿ. ಬೇರೆ ಭಾಗದಲ್ಲಿ ಹೇಳ್ತದೆ ದೇವರಿಗೆ ಸ್ತೋತ್ರ ಮಾಡಿದನು. Thank you Jesus, ಇಷ್ಟು ಸಂಬಳ ಆದರೂ ನನಗೆ ಸಿಕ್ಕಿದೆ, ಇಷ್ಟಾದರೂ ನನಗೆ ಈ ಸಾರಿ ಬಂದಿದೆ, ನಿನಗೆ ವಂದನೆಗಳಯ್ಯ. ದೇವರ ಕೈಯಲ್ಲಿ ಕೊಡುವುದು, ದೇವರಿಗೆ ಸ್ತೋತ್ರ ಮಾಡುವುದು ಬಹಳ ಅವಶ್ಯವಾದ ಕಾರ್ಯ. ಅನಂತರ ಕೊಡಬೇಕಾದವರಿಗೆ ನಾವು ಕೊಡಬೇಕು. ಏನಪ್ಪ ಅಂದರೆ, ನೀವು ಮಾತಾಡುವಾಗಲೇ ಅವರಿಗೆ ಹೇಳಿರಬೇಕು, ನನ್ನನ್ನು ನಂಬರಿ, ಪ್ರತಿ ತಿಂಗಳು ನಾನು ಕೊಡಬೇಕಾಗಿರೋದು ಕೊಡ್ತೇನೆ, ಪೂರ್ತಿ ಕೊಡೋಕ್ಕಾಗಲ್ಲ, ಜಾಸ್ತಿ ಕೊಡೋಕ್ಕಾಗಲ್ಲ, ಪ್ಲೀಸ್ ನನ್ನನ್ನು ಅರ್ಥ ಮಾಡಿಕೊಳ್ಳಿ ಅಂತ ನಂಬಿಗಸ್ತರಾಗಿ ಪ್ಲ್ಯಾನ್ ಮಾಡ್ಕೋಬೇಕು. ಓಕೆ, ಇಷ್ಟು ಕಾರ್ಯಗಳು ಮನೆ ಖರ್ಚುಗಳಿಗೆ ಬೇಕು, ಇವರಿಗೆ ಕೊಡೋರಿಗೆ ಕೊಡಬೇಕು, ಸಾಲ ಕೊಡಬೇಕು, ಏನು ಮಾಡಬೇಕು? ಆದಷ್ಟು ನಾವು ದುಂದು ವೆಚ್ಚ ಮಾಡಿ ಬೇಡದೇ ಇರೋದಕ್ಕೆ ವಿನಿಯೋಗ ಮಾಡಬಾರ್ದು. ಯಾರಿಗೆ ನಾವು ಕೊಡಬೇಕು ಇಂಪಾರ್ಟೆಂಟ್. ಯಾರ ಹತ್ರನೂ ಸಾಲ ತಗೊಂಡಿರ್ತೀವಿ, ಸಾಲ ಹಿಂತಿರುಗಿಸ್ಕೊಡ್ಬೇಕು. ಕೊಡ್ತೀನಿ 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 ಅಂತ ಹೇಳ್ತಿದ್ರೆ ಅವ್ರಿಗೂ ಕೋಪ ಬರುತ್ತೆ, ಫ್ರಸ್ಟ್ರೇಷನ್ ಆಗುತ್ತೆ. ಅದಕ್ಕೆ ಬದಲಾಗಿ ತಿಂಗಳ ತಿಂಗಳ ಇಷ್ಟು ಕೊಟ್ಬಿಡ್ತೀನಿ ಸರ್, ಇಷ್ಟು ಮಾಡಿಬಿಡ್ತೀನಿ ಸರ್ ಅಂತ ಅವ್ರಿಗೆ ಹೇಳಬೇಕು. ಅವರೊಟ್ಟಿಗೆ ಕಾಂಟ್ಯಾಕ್ಟ್ ಇಟ್ಕೊಳ್ಬೇಕು. ಈಗ ತಗೊಂಡಿದ್ದೀವಲ್ವ, ಮಿನಿಮಮ್ ಖರ್ಚು ಮಾಡಬೇಕು ಮನೆಗೆ. ನಾನು ಏನೋ ಸಲಹೆಗಳು ಕೊಡ್ತಾ ಇದ್ದೀನಿ ಅಂತ ಅಂದ್ಕೊಳ್ಬೇಡಿ ದಯಮಾಡಿ. ಎಲ್ಲಿ ಉಳಿಸ್ಬೇಕು ಅಲ್ಲಿ ಉಳಿಸ್ಬೇಕು, ಎಲ್ಲಿ ಕೊಡಬೇಕು ಅಲ್ಲಿ ಕೊಡಬೇಕು. ಇಲ್ಲಿ ಏನು ಮಾಡ್ತಾರೆ ಯೇಸು ಸ್ವಾಮಿ? ಆಕಾಶದ ಕಡೆಗೆ ನೋಡಿ ಅವುಗಳನ್ನು ಆಶೀರ್ವದಿಸಿದರು. ಮುರಿದು, ಅಂದರೆ ಇದಕ್ಕಿಷ್ಟು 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 ಅಂತ ಬೇರ್ಪಡಿಸಬೇಕು, ಬೇರ್ಪಡಿಸಬೇಕು. ಇವರಿಗಿಷ್ಟು ಕೊಡಬೇಕು, ಅವ್ರಿಗಷ್ಟು ಕೊಡಬೇಕು, ಅವ್ರಿಗಷ್ಟು ಕೊಡಬೇಕು. ಮೊದಲು ದೇವರ ಕೈಯಲ್ಲಿ ಕೊಟ್ವಿ, ದೇವರಿಗೆ ಸ್ತೋತ್ರ ಮಾಡಿದ್ವಿ. ಈಗ ಯಾರ್ಯಾರಿಗೂ ಕೊಡಬೇಕು ಕೊಡ್ರಿ. ಮುರಿದು ಅಂದರೆ ಇರೋದರಲ್ಲಿ ಮುರಿದು ಕೊಟ್ಟು ಈ ಜನರಿಗೆ ಹಂಚಿರಿ ಅಂತ ಹೇಳಿದ್ರು. ಇದು ನಮ್ಮ ಒಂದು ಕರ್ತವ್ಯ. ಈ ಮನೆ ಖರ್ಚಿಗೆ ಅಂತ ಇಷ್ಟು ಅವರಿಗೆ ಕೈ ಕೊಡಬೇಕು. ಮನೆಯವರು ನೋಡಿಕೊಳ್ಳೋ ಸ್ತ್ರೀಯರ ಕೈಯಲ್ಲಿ ಜಾಸ್ತಿ ಇಲ್ಲ, ಇಷ್ಟೇ ಇದೆಮ್ಮ. ಅದನ್ನು ಪ್ರಾಕ್ಟೀಸ್ ಮಾಡಿದರೆ ನಮ್ಮ ಕುಟುಂಬ ಒಂದು ಸಿಸ್ಟಮ್ಯಾಟಿಕ್ ಆಗುತ್ತೆ, ಮಕ್ಕಳು ಅದನ್ನು ಅರ್ಥ ಮಾಡಿಕೊಳ್ತಾರೆ. ನೋಡಿ, ನಮ್ಮ ಹತ್ರ ದುಡ್ಡಿಲ್ಲ, ಇರುವುದನ್ನು ದೇವ್ರ ಕೈಲಿ ಒಪ್ಪಿಸಿಕೊಳ್ಳೋಣ, ಆ ದೇವರು ಅನುಗ್ರಹಿಸ್ತಾನೆ ಅಂತ ಹೇಳುವಾಗ ದೇವರೇನು ಮಾಡಿದ್ದಾರೆ? Trusting is blessing. ನಾನು ನಂಬಿ ಇನ್ನು ಅದನ್ನು ಅನುಗ್ರಹಿಸುತ್ತಾರೆ ಎಂದು ನಂಬಬೇಕು. ಅದಕ್ಕೆ ಆದಿಕಾಂಡ ಗ್ರಂಥ 22:18 ಹೇಳ್ತದೆ, ನೀನು ನನ್ನ ಮಾತನ್ನು ಕೇಳಿದ್ದರಿಂದ ಭೂಮಿಯ ಎಲ್ಲ ಜನಾಂಗಗಳಿಗೂ ನಿನ್ನ ಸಂತತಿಯ ಮೂಲಕ ಆಶೀರ್ವಾದ ಉಂಟಾಗುವುದು ಎಂಬುದಾಗಿ ಯೆಹೋವನೇ ಹೇಳಿದ್ದಾನೆ. ನನ್ನ ಪ್ರಿಯರೇ, ನೀನು ನನ್ನ ಮಾತನ್ನು ಕೇಳಿದ್ದರಿಂದ, ನಾವು ದೇವರ ಮಾತು ಕೇಳಿದ್ದರಿಂದ, ನಂಬಿದ್ದರಿಂದ, ನಡೆದಿದ್ದರಿಂದ ದೇವರೇನು ಮಾಡ್ತಾನಂತೆ ಅಲ್ಲಿ ಹೇಳುತ್ತದೆ, ಭೂಮಿಯ ಎಲ್ಲ ಜನಾಂಗಗಳಿಗೆ ನಿನ್ನ ಸಂತತಿಯ ಮೂಲಕ ಆಶೀರ್ವಾದ ಉಂಟು. ನಿಮ್ಮ ಮೂಲಕ ದೇವರು ಅನುಗ್ರಹಿಸುತ್ತಾನೆ. ನೀವು ರೆಡಿನಾ? ಬೇರೆಯವರ ಮುಂದೆ ನಾವು ತಲೆ ಎತ್ತಲ್ಪಡುವುದಕ್ಕೆ, ಅನುಗ್ರಹಿಸಲ್ಪಡುವುದಕ್ಕೆ ಸಿದ್ಧವಾಗಿದ್ದೀರಾ? ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರೇ, ನೀವು ಈ ತಿಂಗಳ ಮೊದಲನೇ ದಿನದಲ್ಲಿ ಈ ವಾಕ್ಯಗಳನ್ನು ಸ್ಪಷ್ಟವಾಗಿ ತಿಳಿಯಪಡಿಸಿದ್ದೀರಿ. ದೇವರೇ, ಈ ವಾಕ್ಯಗಳನ್ನು ಹೇಳುವುದು ನನ್ನ ಉದ್ದೇಶವಾಗಿರಲಿಲ್ಲ, ಆದರೆ ಮುಂಜಾನೆ ನೀವು ಆಲೋಚನೆಯನ್ನು ಕೊಟ್ಟಿದ್ದೀರಿ. ದೇವರೇ, ನಿನ್ನ ಪವಿತ್ರವಾದ ಕರಕ್ಕೆ ನಮ್ಮೆಲ್ಲರನ್ನು ಒಪ್ಪಿಸಿಕೊಡುತ್ತೇವೆ. ದೇವರೇ, ಇವತ್ತು ವಾಕ್ಯಗಳಲ್ಲಿ ಸ್ಪಷ್ಟವಾಗಿ ಹೇಳಿದ ಹಾಗೆ ನಿನ್ನನ್ನು ಆಶೀರ್ವದಿಸಿ ಆಶೀರ್ವದಿಸುವೆನು, ಹೆಚ್ಚಿಸಿ ಹೆಚ್ಚಿಸುವೆನು. ಕರ್ತನೇ, ನಾವು ಎಕ್ಸೈಟ್ಮೆಂಟಲ್ಲೆಲ್ಲ ನಾವು ಷರತ್ತುಗಳನ್ನು ಕೇಳಿಸಿಕೊಂಡಿದ್ದೇವೆ, ಅದನ್ನು ಯಾವ ವಿಧಾನದಲ್ಲಿ ನಾವು ಮಾಡಬೇಕಂತ ಕೇಳಿಸಿಕೊಂಡಿದ್ದೇವೆ, ನಾವು ಹೇಗೆ ಅನ್ವಯಿಸಿಕೊಳ್ಳಬೇಕೆಂದು ಕೇಳಿಸಿಕೊಂಡಿದ್ದೇವೆ. ಮತ್ತು ನೀವು ಹೇಳಿದ್ದೀರಿ, ನಿಮ್ಮ ಮೂಲಕವಾಗಿ ಆಶೀರ್ವಾದ ಉಂಟಾಗುವುದು ಎಂಬುದಾಗಿ. ಪರಮ ತಂದೆಯಾದ ದೇವರೇ, ಉನ್ನತನೇ ಕರ್ತನೇ, ಉನ್ನತನಾಗಿರುವ ದೇವರೇ, ಈ June ತಿಂಗಳು ಇಲ್ಲವೇ ಯಾವುದೇ ದಿನ ಈ ವಾಕ್ಯವನ್ನು ಕೇಳುತ್ತಿರುವಂಥ ದೇವ ಮಕ್ಕಳನ್ನು ಆಶೀರ್ವದಿಸಿರಿ. ಅಬ್ರಹಾಮನ ಸಂತತಿಯವರಾಗಬೇಕಾದರೆ ನೀವು ಕ್ರಿಸ್ತನವರಾಗಿರಬೇಕು, ಕ್ರಿಸ್ತನಲ್ಲಿರಬೇಕು ಎಂದು ಹೇಳುತ್ತಾ ಇದ್ದೀರಿ. ನಮ್ಮನ್ನೇ ಅಬ್ಬಾ ರೋಮ 12:1 ಹೇಳಿದ ಹಾಗೆ ಸಜೀವ ಯಜ್ಞವಾಗಿ ಕೊಡುತ್ತೇವೆ ದೇವ. ನಮ್ಮನ್ನು ಅನುಗ್ರಹಿಸು, ನಮ್ಮನ್ನು ಉಪಯೋಗಿಸು, ನಿನ್ನ ಮಹಿಮೆಯನ್ನು ನಮ್ಮಲ್ಲಿ ತೋರ್ಪಡಿಸು. ಇವತ್ತು ವಾಕ್ಯದಲ್ಲಿ ಕೇಳಿದ ಹಾಗೆ ದೇವರೇ, ನಾವೇ ಪ್ರಯತ್ನಿಸಬೇಕು, ನಾವೇ ಮಾತಾಡಬೇಕು, ಕ್ಷಮಿಸಬೇಕು, ಪ್ರೀತಿಸಬೇಕು, ನಮ್ಮ ಕುಟುಂಬವನ್ನು ಕೂರಿಸ್ಕೊಂಡು ಏನು ಮಾಡಬೇಕಂತ ಆಲೋಚನೆಗಳನ್ನು ಮಾಡಬೇಕಪ್ಪ ದೇವರೇ. ಇಲ್ಲದೆ ಹೋದರೆ ನಮ್ಮಲ್ಲಿ ಜ್ಞಾನ ಇಲ್ಲ, ನಮ್ಮಲ್ಲಿ ತಿಳುವಳಿಕೆ ಇಲ್ಲ, ನಾವು ಆಶೀರ್ವದಿಸಲ್ಪಡುವುದಿಲ್ಲ. ಈ ದಿನ ಈ ಸಹೋದರಿ, ಈ ಸಹೋದರನು ತಮ್ಮ ಆದಾಯವನ್ನು ದೇವರೇ ಒಪ್ಪಿಸಿ ಪ್ರಾರ್ಥಿಸುವಾಗ ಮತ್ತೆ ಮತ್ತೆ ಬರುವ ತಿಂಗಳುಗಳಲ್ಲಿ ಆಶ್ಚರ್ಯಕರವಾಗಿ ಅವರ ಕೈಯಲ್ಲಿ ಅಮೌಂಟ್ ಉಳಿದಿರಬೇಕು ಯೇಸುವಿನ ನಾಮದಲ್ಲಿ. ಹೌದು ಕರ್ತನೆ, ಏನು ಅಯ್ಯೋ ಕಳೆದ ವರ್ಷ ಎಲ್ಲ ಮುಗಿದೋಗ್ತಾ ಇತ್ತು, ಈ ತಿಂಗಳು ನೋಡುವಾಗ ಅಷ್ಟೇ ಇದ್ದಿದ್ದು, ಆದರೆ ಉಳಿಸಿದ್ದೇನೆ. ಈ ತಿಂಗಳು ಇನ್ನೊಬ್ಬರಿಗೆ 100 ರೂಪಾಯಿ ಎಕ್ಸ್ಟ್ರಾ ಕೊಡ್ತೇನೆ, ನನ್ನ ಸಾಲ ತೀರಿಸ್ತೇನೆ ಎನ್ನುವಂಥ ಧೈರ್ಯ ಅವರಿಗೆ ಬರಲಿ ಅಪ್ಪ. ಯಾರ ಸಾಲವೂ ಇರಬಾರದು ಯೇಸುವಿನ ನಾಮದಲ್ಲಿ. ಯಾರು ಬೇರೊಬ್ಬರ ಮುಂದೆ ಹೀಯಾಳಿಕೆ ಆಗಬಾರ್ದು, ಯಾರ ಬಲಹೀನತೆಯು ಕಾಡಬಾರ್ದು. ಯೆಹೋವ ಈರೆಯಾದ ದೇವರೇ, ಪ್ರಾರ್ಥನೆಯನ್ನು ಕೇಳಿದ್ದೀರಾ, ಈ ತಿಂಗಳು ಅನುಗ್ರಹಿಸಿ ಕೊಡುತ್ತೀರೆಂದು ನಮ್ಮ ರಕ್ಷಕನಾದ ಯೇಸುವಿನ ನಾಮದಲ್ಲಿ ಬೇಡುತ್ತೇವೆ ತಂದೆಯೇ, ಆಮೇನ್, ಆಮೇನ್. ಪ್ರೀತಿಯ ದೇವಜನವೇ, shalom, God bless you, praise the Lord.